ಕೇಂದ್ರದ ಜನಪರ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಲ್ಲಿ ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ದಾವಣಗೆರೆ ಜಿಲ್ಲೆಯ ನವಿಲೇಹಾಳ್ ಗ್ರಾಮದಲ್ಲಿ ನಡೆಯಿತು. ಸಾರ್ವಜನಿಕರಿಗೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಿ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಮಾಹಿತಿ ನೀಡಿ ಸ್ಥಳದಲ್ಲೇ ನೋಂದಣಿ ಪ್ರಕ್ರಿಯೆಯನ್ನು ನಡೆಸಲಾಯಿತು. ಇದೇ ವೇಳೆ ಡ್ರೋಣ್ ಬಳಕೆಯ ಕುರಿತು ರೈತರಿಗೆ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಎನ್ ಆರ್ ಎಲ್ ಎಂ ಸಂಘದಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಕೇಂದ್ರ ಸರ್ಕಾರದಿಂದ ಸಾಲ ಸೌಲಭ್ಯಗಳು ದೊರಕಿದ್ದು, ಮಹಿಳೆಯರು ಸ್ವಯಂ ಉದ್ಯೋಗಿಗಳಾಗಿ ಆರ್ಥಿಕಾಭಿವೃದ್ಧಿ ಸಾಧಿಸಲು ಸಾಧ್ಯವಾಗಿದೆ ಎಂದರು.
ಅದರಿಂದ ಅನುಕೂಲ ತುಂಬಾ ಚೆನ್ನಾಗಾಗಿದೆ ಸರ್ ನಮಗೆ. ಹನ್ನೆರಡು ಜನ ಸೇರ್ಕೊಂಡು ನಾವು ಒಗ್ಗಟ್ಟಿಂದ ಸಂಘ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ತುಂಬಾ ಒಳ್ಳೇದಾಗಿದೆ ಸರ್ ನಮಗೆ ಆ ಸಂಘದಿಂದ. ಅದ್ರಾಗೆ ಆಕಳ ಖರೀದಿ ಅದೆಲ್ಲ ಮಾಡ್ಕೊಂಡು ಮುಂದುವರೆದಾರ ಸರ್ ನಮ್ಮ ಸಂಘದಿಂದ.
ಅದು ಲೋನ್ ಸ್ಯಾಂಕ್ಷನ್ ಆಗಿದೆ ನನಗೆ. ಯೂಸ್ ಅಂತ ಪೇಪರ್ ಪ್ಲೇಟ್
ಮತ್ತೋರ್ವ ಫಲಾನುಭವಿ ಸಂದೇಶ, ಕೇಂದ್ರ ಸರ್ಕಾರದಿಂದ ಸ್ವಯಂ ಉದ್ಯೋಗಕ್ಕಾಗಿ ಸಾಲ ಪಡೆದಿದ್ದು, ಕಾಗದದ ತಟ್ಟೆ ತಯಾರಿಕಾ ಘಟಕವನ್ನು ಸ್ಥಾಪಿಸಿದ್ದೇನೆ ಎಂದು ತಿಳಿಸಿದರು.
ಲೋನ್ ತಗೊಂಡ್ರೆ ನಮ್ಮ ಬ್ಯಾಂಕ್ನ ವ್ಯವಹಾರ ಚೆನ್ನಾಗಿ ಮಾಡ್ಕೊಂತ ಬಂದೈತೆ, ಈಗಲೂ ಕೊಡ್ತೀನಿ ಅಂತ ನನಗೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಇದು ಪೇಪರ್ ಪ್ಲೇಟ್ ಮೆಷಿನ್ ಇದ್ದ ನನಗೆ ಬಹಳ ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇದೆ, ಮತ್ತೆ ಅನುಕೂಲ ಮಾಡಕ್ಕೆ ಬಹಳ ಯೂಸ್ ಆಗಿ ನಡೀತಾ ಇದೆ ಸರ್.
ನಿಮ್ಮ ಹೊಲಗಳಲ್ಲಿ ನಾವು ಬಳಕೆ ಮಾಡ್ತೀವಿ,
ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿ ಮಲ್ಲಿಕಾರ್ಜುನ್, ಕೇಂದ್ರ ಸರ್ಕಾರ ರೈತರಿಗಾಗಿ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಜಾರಿ ಮಾಡಿದ್ದು, ರೈತರು ಇದರ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ತೋರಿಸ್ಕೊಡಕ್ಕೆ ತಯಾರಿರ್ತೀವಿ. ನಿಮ್ಮ ನಮ್ಮ ಸಂಪರ್ಕ ನೀವು ಮಾಡ್ತಾ ಹೋದ್ರೆ ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ಆಗುವಂತ ಸಹಾಯಗಳನ್ನ ನಾವು ನಿಮಗೆ ಮಾಡ್ತಾ ಹೋಗ್ತೀವಿ.